ಬಾರ ಇದು ಇಟ್ಕೋ. ಇಟ್ಕೋ. ಮಾಡ್ಕೋ ಏನಾದ್ರು, ಓಕೆನಾ? ಸರಿ, ಬರ್ಲಾ? ಹ್ಞೂ. ಬರ್ರೆ. ಇಲ್ಲಿ ಒಳ್ಳೇದಾಗಲಿ ಸಾಕು. ನಮ್ಮ ಹುಡುಗರಲ್ಲ, ಓಕೆ, ಸರಿ ಮಾಡ್ಕೊ. 10,000 ರೂಪಾಯಿ ಇದೆ, ಹಂಚು ಗಿಂಚು ಹಾಕೋ. ಏನಾದ್ರು ಹಾಳಾಗಿದ್ರೆ ತರ್ಸ್ಕೊಳ್ರಿ, ಸರಿನಾ? ಚೆನ್ನಾಗಾಗ್ರಿ, ಓಕೆನಾ? ಓಕೆ. ಇದ್ದೇನೆ, PDO ಇಲ್ಲೇ ಇದ್ದಾರೆ, ಆಯ್ತಾ? ನೀನ್ ತಲೆ ಕೆಡ್ಸ್ಕೋಬೇಡ, ನಾನು ಕೊಡ್ಸಾಗ ಮಾಡ್ತೀನಿ.
ಸಾಹೇಬ್ರ ತಲೆ ಬಿದ್ದಾರೆ.
ಅದಕ್ಕೆ ಬಾರಲ್ಲಿ ಸುರೇಶ, ನಾಳೆ ಎಲ್ಲ ರೆಕಾರ್ಡ್ ತಗೊಂಡು ಬೇಗ ಇಮಿಡಿಯೇಟ್ಲಿ ಆಗಂಗೆ ಮಾಡು. ಅಧ್ಯಕ್ಷರ ಹತ್ರನು ಮಾತಾಡು, ಮೆಂಬರ್ ನಟರಾಜ್ ಹತ್ರ ಮಾತಾಡು. ಹಾ, ಮೆಂಬರ್ ನೀವಾ? ಅಧ್ಯಕ್ಷ ಇಲ್ಲೇ ಇದ್ದಾರಾ?
ಪಂಚಾಯತ್ ಅಧ್ಯಕ್ಷರು.
ಅಧ್ಯಕ್ಷರೇ, ನೀವೆಲ್ಲ ಕೂತ್ಕೊಳ್ರಿ. ಕೂತ್ಕೊಂಡು ಎಂಬಗೆ ಏನಾರು ಮಾಡಿ PMGS ಯಾವ್ದಾದ್ರು ಮನೆ ಬಂದೇವಲ್ಲ, ಒಂದ್ ಮನೆ ಹಾಕೊಟ್ಬಿಟ್ರಿ ಸಾಕು ಪಾಪ.
ಲಿಮಿಟ್ ಇಲ್ಲ ಸರ್,
ಕೊಡ್ಬೋದಲ್ಲ, ಹಂಗ್ ಕೊಟ್ಬಿಡಿ, ಸರಿನಮ್ಮ? ಅದೊಂದು ತಗೋಬಿಡು.
ಹುಷಾರಿರಮ್ಮ.
ಈಗ ಸದ್ಯಕ್ಕೆ ಈ ಮನೆ ಖಾಲಿ ಮಾಡು. ಅಲ್ಲಿ ಹೋಗಿ ಪಕ್ಕದಲ್ಲಿ ಮನೆ ಮಾಡ್ಕೊಡ್ತಾರೆ, ಅಲ್ಲಿ ಇದ್ಬಿಡು ಸದ್ಯಕ್ಕೆ, ಗೊತ್ತಾಯ್ತಾ?
ಇಲ್ಲಿ ಈ ಅಕ್ರಮ ಸಕ್ರಮದಲ್ಲಿ ಒಂದು 20 ಮುಖಂಡರ ಇಶ್ಯೂ ಸಾಹೇಬ್ರಿಗೆ ಒಂದು ಫಂಕ್ಷನ್ ಮಾಡಿ ಕೊಡಕ್ಕೆ ವ್ಯವಸ್ಥೆ ಮಾಡ್ಬೇಕು ಸಾಹೇಬ್ರಿಗೆ.
ಹಾ, ಹಂಗ್ ಮಾಡು, ಬರ್ಲಾ? ಆಯ್ತವ. ಇವಾಗ ನಾವೆಲ್ಲ ರೆಡಿಯಾಗಿರ್ಬೇಕು. ಖಂಡಿತ ನಾವು ಸರ್ಕಾರಕ್ಕೂ ಸಹ ನಾನು ಮನವಿ ಮಾಡ್ತಾ ಇದ್ದೀನಿ, ಮಾನ್ಯ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀವಿ, ಏನೇನಾಗುತ್ತೆ ಅದು ಪರಿಹಾರ ಕೊಡುವಂಥ ವ್ಯವಸ್ಥೆಯಲ್ಲಿ ಬಡವರಿಗೆ ಆಗ್ಬೇಕು ಅನ್ನೋದು ನಂದು ಒಂದು ಉದ್ದೇಶ ಇದೆ. ಅದ್ರ ಜೊತೆಗೆ ವೈಯಕ್ತಿಕವಾಗಿ ನಾನಂತೂ ಖಂಡಿತ ಯಾವುದೇ ಬಡವನ ಮನೆ ಇರಲಿ, ಯಾವುದೇ ವ್ಯಕ್ತಿ ಮನೆ ಇರಲಿ, ನಾನು ಯಾವುದೇ ಪಕ್ಷ ಗಿಕ್ಷ ಅಂತ ನೋಡೋದಿಲ್ಲ. ಆ ರೀತಿಯಲ್ಲಿ ನಾನು ಎಲ್ಲರಿಗೂ ಸಹಕಾರ ಮಾಡ್ಕೊಂಡು ಬಂದಿದ್ದೀನಿ. ನಾನು ನಿನ್ನೆ ಇರಲಿಲ್ಲ, ಅರ್ಜೆಂಟಾಗಿ ನನಗೆ ಬೆಂಗಳೂರು ಹೋಗ್ಬೇಕಾಯ್ತು, ಹೋಗಿದ್ದೆ. ಇವತ್ತು ಬೆಳಿಗ್ಗೆ ಬಂದು ಸೀದಾ ಇಲ್ಲಿಂದ ಅಲ್ಲಿಂದ ಬಂದವನೇ ಶುರು ಮಾಡಿದ್ದೀನಿ. ಈಗ ಮತ್ತೆ ಹೊಸನಗರಕ್ಕೆ ಹೊರಟಿದ್ದೀನಿ. ಅಲ್ಲೂ ಸಹ ತುಂಬ ಹಾನಿಯಾಗಿದ್ದರಿಂದ ಅಲ್ಲಿಯೂ ಸಹ ಆ ಜನರ ಕಷ್ಟಕ್ಕೆ ಪರಿಹಾರ ಕೊಡ್ಲಿಕ್ಕೆ ಈಗ ಅಲ್ಲಿಗೂ ಹೋಗ್ತಾ ಇದ್ದೀನಿ. ಹಾಗಾಗಿ ಇಲ್ಲಿಯ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಾನು ಯಾವ ಕಾರಣಕ್ಕೂ ಸುಮ್ಮನೆ ಇರುವಂಥ ಪ್ರಶ್ನೆನೇ ಇಲ್ಲ. ಒಂದು ಖುಷಿ ಅಂದ್ರೆ ಒಂದು ಕಡೆ ಮಳೆ ಬಂದಿದೆ, ತಂಪಾಗಿದೆ, ಒಂದಿಷ್ಟು ರೈತರು ಒಂದಿಷ್ಟು ಕರೆ ಇದು ಪ್ರಾಬ್ಲಮ್ ಇತ್ತು ನಮಗೆ, ಸ್ವಲ್ಪ ವಿದ್ಯುತ್ ಸ್ವಲ್ಪ ಪ್ರಾಬ್ಲಮ್ ಇದ್ದಿತ್ತು. ಈಗ ಸ್ವಲ್ಪ ನೆಮ್ಮದಿ ಆಯ್ತು ಅಂತ ಕಡೆಗೆ ಒಂದು ಕಡೆ ಒಂದಿಷ್ಟು ಹಾನಿಯಾಗಿದೆ. ಇವೆಲ್ಲವನ್ನು ಎರಡು ಕಡೆ ತೂಕ ಮಾಡ್ಕೊಂಡು ಹೋಗುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಆಗಿಲ್ಲ, ಒಂದಿಷ್ಟು ಮನೆಗಳು ಇಲ್ಲಿ ಒಂದಿಷ್ಟು ಮನೆಗಳಾಗಿದೆ. ಇದು ಕೆಲವು ಮನೆಗಳಿಗೆ ಮಾತ್ರ ಒಂದಿಷ್ಟು ಕೊಡ್ಲಿಕ್ಕೆ ಅವಕಾಶ ಇದೆ. ಕೆಲವು ಸಣ್ಣ ಪುಟ್ಟ 300 200 ಹಂಚುವಕ್ಕೆಲ್ಲ ಯಾರು ಕೊಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಹೊಸನಗರದಲ್ಲಿ ಒಂದು 3-4 ಮನೆ ಪುಡಿ ಪುಡಿ ಆಗಿದೆ, ಅವ್ರಿಗೆ ಕೊಡ್ಲಿಕ್ಕೆ ಅವಕಾಶ ಇದೆ. ಈ ತರ ಒಂದಿಷ್ಟು ಆಗಿದೆ, ಬಹಳ ಏನಾಗಿರ್ಕಿಲ್ಲ, ಅದು ಬಹುಶಃ ಒಂದು ಅಮ್ಮಮ್ಮ ಅಂದ್ರೆ ಕನಿಷ್ಠ ಆಗಿದೆ. ಆಮೇಲೆ ಲೈಟ್ ಕಂಬಗಳು ಮತ್ತು ವಿದ್ಯುತ್ ಸಂಪರ್ಕ ಬಹಳ ಆಗಿದೆ, ಅದು ಬಹಳ ಹಾನಿಯಾಗಿದೆ ನಮಗೆ. ಕನಿಷ್ಠ ಆಗಿರುತ್ತೆ, ಹತ್ತತ್ರ ಒಂದು 5-6 ಕೋಟಿ ಮೇಲೆ ಹೋಗಿರುತ್ತೆ ಏನೋ ಗೊತ್ತಿಲ್ಲ, ಒಟ್ಟು ಅಂದಾಜು ಅದು ಗೊತ್ತಾಗಿಲ್ಲ, ನೋಡ್ತೀನಿ ಅಂದಾಜು ಏನಾಗಿದೆ ಅನ್ನೋದು ನೋಡ್ಬಿಟ್ಟು. ಒಟ್ಟಲ್ಲಿ ವಿದ್ಯುತ್ ಸಂಪರ್ಕವನ್ನ ನಿನ್ನೆ ಮೊನ್ನೆಯಿಂದ ಸರಿ ಮಾಡಿ ಇವತ್ತೆಲ್ಲ ಕೊಟ್ಟಿದ್ದೀವಿ, ಕಂಬಗಳನ್ನು ಹಾಕಿದ್ದೀವಿ, ಕೆಲವು ಲೈನು ಹಾಳಾಗಿತ್ತು ಅದಕ್ಕೂ ಸರಿ ಮಾಡಿದ್ದೀವಿ. ಇನ್ನೊಂದಿಷ್ಟು ಲೈನು ನಮ್ಮ ಮಾಲ್ವೆ ಪಂಚಾಯತ್ಗೆ ಒಂದಿಷ್ಟು ಲೈನ್ ಹೋಗಿದೆ, ಅದಕ್ಕೂ ಸಹ ರೆಡಿ ಮಾಡ್ತಾ ಇದ್ದಾರೆ.